ಸಂತೋಷ್ ಲಾಡ್ ಸಾಹೇಬ್ರ ಮಾತು, ಸಿಟ್ಟು, ದುರಹಂಕಾರ ನೋಡ್ರಿ. ಸಿದ್ದರಾಮಯ್ಯ ಸಾಹೇಬ್ರ ಹಿಂದ ಇವ್ರ ಅದಾರ.
2 ನಿಮಿಷ ಸುಮ್ಮನೆ ಕೂತ್ಕೊಳ್ಳಿ. ಏನ್ ನೀವೇನ್ ನೀವು ಅಲ್ಲ, ಬಿಜೆಪಿ ಕಾರ್ಯಕರ್ತರ ಮಾತಾಡ್ತಾ ಇರ್ತೀರಲ್ಲ ನೀವು.
ಎಲ್ಲಾರ್ಗೂ ಅವ್ರದ ಆದಂತ ಒಂದು ವ್ಯಾಲ್ಯೂ ಐತ್ರಿ. ನೀವು ಬೇಕಾಬಿಟ್ಟಿ ಮಾತಾಡಿದ್ರ ಯಾರ್ ಮಾತಾಡ್ಸ್ಕೊಂತಾರ? ಏಯ್, ಪ್ರಶ್ನೆ ಕೇಳಬೇಡ ಅಂದ್ರ ಏನರ್ಥ?
ಏ ಎಳೆಯ, ಸುಮ್ಮನೆ ಏನನ್ನ ಮಾತಾಡ್ಬೇಡ ನೀನು.
ನೀವು ಮಾತಾಡಿದ್ದೆಲ್ಲಾ ಸರಿ, ಲಾಂಗ್ ಲಾಸ್ಟಿಂಗ್ ನಾಲೆಜ್. ಬ್ಯಾರೆಯವ್ರು ಮಾತಾಡಿದ್ರ ನಾನ್ ಸೆನ್ಸ್.
I got, ಏ ಕೇಳಿಲಿ, I am not here to talk to you.
ಪತ್ರಕರ್ತರಿಗೆ ಅಲ್ಲಲೇ ಏನಯ್ಯ, ಏಯ್ ಕೂತ್ಕೊಳ್ಳಯ್ಯ ಅಂದ್ರ ಯಾರು ಅನ್ನಿಸ್ಕೊಂತಾರು? ನಿಮ್ ಮನಿ ಊಟ ಮಾಡಂಗಿಲ್ಲ ಅವ್ರು.
Just what is that agenda you want ask this question? ಇದಪ್ಪ ಸುಮ್ಮನೆ.
ನಿಮ್ ಈ ದುರಹಂಕಾರಕ್ಕ ಮಂದಿ ಬರೋಬ್ಬರಿ ಉತ್ತರ ಕೊಡ್ತಾರ. ನಮಸ್ಕಾರ ರೀ. ಈ ಕಾಂಗ್ರೆಸ್ ಅವ್ರಿಗೆಲ್ಲರಿಗಿ ಒಂದ್ ಆಟ ಚಾಲು ಆಗೈತಿ. ನಾ ಮಾತಾಡ್ಬೇಕು, ಅವನ್ಕಿಂತ ಹೆಚ್ಚು ನಾ ಮಾತಾಡ್ಬೇಕು, ಇವನ್ಕಿಂತ ಹೆಚ್ಚು ನಾನಾ ಮಾತಾಡ್ಬೇಕು ಅನ್ನೋದು. ಖರೆ ರೀ, ಸಿದ್ದರಾಮಯ್ಯ ಸಾಹೇಬ್ರು ಇಷ್ಟು ದಿನ ತಮ್ಮ ಆರೋಗ್ಯನ್ಸು, ಕೋಪ, ಅವರ ಅಹಂಕಾರದಿಂದ ಹೆಂಗ್ ಫೇಮಸ್ ಆಗಾಕತ್ತಿದ್ರಲ್ಲ, ಈಗ ಅವ್ರ ಪಕ್ಷದ ಮಂತ್ರಿಗಳು ಸಚಿವರು ಚಾಲು ಮಾಡ್ಕೊಂಡಾರ. ಚಾಲು ಮಾಡ್ಕೊಂಡಾರಂದ್ರೆ ಏನ್ರಿ, ಮೊದ್ಲಿಂದ ಹಂಗ ಇದ್ರು, ಈಗ ಒಂದಿಟ್ಟು ಹೆಚ್ಚಾಗೈತೆ ಅವ್ರದ್ದು. ನಾವು ಸಿದ್ದರಾಮಯ್ಯ ಅವ್ರದ್ದು ನೋಡಿದೀವಿ, ನೆನಪೈತೇನ್ರಿ? ಪತ್ರಕರ್ತರು ಏನ್ರ ಕೇಳ್ರ ಏಯ್ ಏನು ಅನ್ನೋದು, ಬೇರೆ ಯಾರು ಏನ್ರ ಕೇಳಿದ್ರ ಏಯ್ ಸುಮ್ಮನೆ ಕೂತ್ಕೊಳ್ಳಯ್ಯ ಅನ್ನೋದು, ಅಧಿಕಾರಿಗಳಿಗೂ ನೀ ಯಾಕೆ ಇಲ್ಲಿ ಕುಂತಿ, ಏ ನೀ ಯಾವ ನನಗೆ ಹೇಳಕ್ಕ ಅನ್ನೋ ರೀತಿ ಮಾತುಗಳನ್ನ ಕೇಳಿಸ್ಕೊಂಡಿದ್ವಿ. ಈಗ ಅವರಿಗೆ ಕಾಂಪಿಟೇಷನ್ ಕೊಡಾಕ ಸಂತೋಷ್ ಲಾಡ್ ಸಾಹೇಬ್ರು ಬಂದಾರ, ಫೀಲ್ಡಿಗೆ ಇಳ್ದಾರ. ಅವರು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ರು. ಅದ್ರಾಗ ಅವ್ರ ಆರೋಗ್ಯನ್ಸ್, ಅವರ ಕೋಪ, ಅವರ ರೋಷ, ಅವರ ವೇಷ ನೀವು ನೋಡ್ಬೇಕು. ಹೆಂಗ ಚೀರಾಡತ್ತಿದ್ರು, ಏನೇನ್ ಮಾತಾಡತ್ತಿದ್ರು, ಏಕ್ ವಚನದಾಗೂ ಮಾತಾಡಿದ್ರು, ಕೂತ್ಕೊಳ್ಳಯ್ಯ ಅಂದ್ರು, ಹೋಗಲ್ಲೇ ಅಂದ್ರು. ಏನ್ ಅವ್ರ ಆವೇಶ! ಏನೋ ಏನೋ ಸುಮ್ ಸುಮ್ಮ ಮಾತಾಡ್ಬ್ಯಾಡ್ರಿ, ಅದು ನಿಮ್ಮ ಪ್ರಾಬ್ಲಮ್ಮು. ಅಂದ್ರ ರಿಪೋರ್ಟರ್ ಪ್ರಾಬ್ಲಮ್ಗಳಿಗೆ ನಮ್ಮ ಲಾಡ್ ಸಾಹೇಬ್ರತಿಕ ಉತ್ತರ ಇಲ್ಲ. ಪ್ರಶ್ನೆ ಕೇಳೋದ ಇವ್ರಿಗೆ ದೊಡ್ಡ ಪ್ರಾಬ್ಲಮ್ಮು. ಅದ್ರಾಗ ನಿಮ್ ಪ್ರಾಬ್ಲಮ್ ನೀವು ನೋಡ್ಕೋರಿ ಅನ್ನೋ ಮಾತು ಬೇರೆ. ಏನ್ ಕೇಳಿದ್ರಪ್ಪ, ಬಾಳ ಟ್ವೀಟ್ ಮಾಡಿದ್ರಿ, ಯುದ್ಧ ಆದ ತಕ್ಷಣ ಗಾಂಧೀಜಿಯವರ ಶಾಂತಿ ಮಂತ್ರ ಹಾಕ್ತಿರಲ್ರಿ ಸರ, ಇದೇನ್ ನಿಮ್ಗೆ ಸರಿ ಅನ್ನಿಸ್ತೈತೇನ್ರಿ ಅಂತ ಕೇಳಿದ್ರು. ತಪ್ಪೇನ್ ಕೇಳಾರ ಅದ್ರಾಗ? ಏನಾರ ನಿಮ್ಮ ಆಸ್ತಿ ಅಂತಸ್ತು ಕೇಳಿದ್ರು, ಏನ್ ನಿಮ್ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟೈತೆ ಅಂತ ಕೇಳಿದ್ರು, ಏನ್ ನಿಮ್ಗೆ ಏನಾರ ಬ್ಯಾರೆ ಮುಜುಗರ ಆಗುವಂತ ಪ್ರಶ್ನೆ ಕೇಳಿದ್ರು? ಇದ್ದದ್ದು ಕೇಳಿದ್ರಪ್ಪ, ಕರೆಕ್ಟ್ ಹೇಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಅದು ನಿಮ್ಮ ಪ್ರಾಬ್ಲಮ್ಮು, ನಾನೇನ್ ಮಾಡ್ಲಿ ಅಂತೀರಿ. ಇನ್ನು ಯಾರನ್ನ ಕೇಳೋಣ್ರಿಪ್ಪ ಹೋಗಿ? ಹೋಗ್ಲಿ ಬಿಡ್ರಿ. ಇನ್ನೊಂದೇನಂತೀರಿ, ನಿಮ್ಮ ಜೊತೆ ಮಾತಾಡಾಕ ನಾ ಇಲ್ಲಿ ಇಲ್ಲ, ಮತ್ ಯಾರ ಜೊತೆ ಮಾತಾಡಕ್ ಬಂದ್ ಕೂತೀರಿ? ನೀವು ಒಬ್ರ ಮಾತಾಡಕ್ ಏನ್ರ ಬಂದ್ ಕೂತಿದ್ರೇನ್ರಿ? ಮತ್ತ ಒಬ್ರ ಬಂದು ಕೂತಿದ್ರ ಒಬ್ರ ಮಾತಾಡ್ಕೋಬೇಕಾಗಿತ್ತು. ಪತ್ರಕರ್ತರನ್ನೆಲ್ಲ ಯಾಕೆ ಕರ್ಸಿದ್ರಿ? ಕರ್ಸಿ ಅವ್ರಿಗೆ ನಿಮ್ಮ ಪ್ರಾಬ್ಲಮ್ಮು ನಮ್ಮ ಪ್ರಾಬ್ಲಮ್ ಅಂತ ಯಾಕಂದ್ರಿ? ಲಾಡ್ ಸಾಹೇಬ್ರು ಕೇಳಕತ್ತಾರ, ನಾ ಯಾಕೆ ಪ್ರಶ್ನೆ ಮಾಡಬಾರ್ದು ಅಂತ.
ಯಾಕೆ ಪ್ರಶ್ನೆ ಮಾಡಬಾರ್ದು ನೀವು? ಸಿಮ್ಲಾ ಅಲ್ಲಲ್ಲೇ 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 ಸಿಮ್ಲಾ ಬಗ್ಗೆ ಏನ್ ಸಂಬಂಧ ಇದೆ ರೀ?
ನಾನು ಎಲ್ಲಿ ಎಸ್ಕೇಪ್ ಆಗಿದ್ದೀನಿ? ಏನ್ ಎಸ್ಕೇಪ್ ಆಗಿದ್ದೀನಿ?
ಅಲ್ಲಲೇ ಅಂತಾರ ಒಬ್ಬ ಪತ್ರಕರ್ತರಿಗೆ. ಅಲ್ಲಲೇ ಹೋಗಯ್ಯ ಬಾರಯ್ಯ, ಏಕವಚನದಾಗ ನೀ ಏನು ನಾ ಏನು ಅಂತ ಮಾತಾಡೋ ಸೌಜನ್ಯ ಏನ್ರಿ ಇದ? ನೀವು ನೋಡಿದ್ರೆ ಎಜುಕೇಟೆಡ್, ಊರೆಲ್ಲ ಮಾತಾಡ್ತೀರಿ. ನೀವು ಅಲ್ಲಲೆ ಎಲ್ಲಲೆ ಅಂದ್ರೆ ಹೆಂಗ್ ನಡಿತೈತ್ರಿ? ಹೊಳ್ಳಿ ಏನಾರ ಪತ್ರಕರ್ತ ಹೊಳ್ಳಿ ನಿಮಗ್ ಏನಲೆ ಅಂದಿದ್ರೆ ನಿಮ್ದು ಏನು ಉಳಿತಿತ್ತನ್ರಿ? ಮತ್ತೀಗ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ನೆನೆಸ್ಕೋತ ಇನ್ನೇನೋ ಮಾತಾಡಕತ್ತಾರ ನೋಡ್ರಿ, ಏನ್ ಮಾತಾಡ್ತಾರು?
ಅನಿವಾರ್ಯತೆ ಇದ್ರೆ ಮಾಡ್ರಿ ಅನ್ನೋ ರೆಫರೆನ್ಸ್ ಅವ್ರು ಹೇಳಿರ್ತಕ್ಕಂಥ. ಯಾಕಂದ್ರೆ because of long lasting knowledge. Just what is that agenda you want ask this question? Just what is that agenda you want ask this question?
CM ಹೇಳಿದ್ದೇನ್ರಿ, ಅನಿವಾರ್ಯತೆ ಇದ್ರ ಮಾಡ್ಬೇಕು, ಇಲ್ಲಾಂದ್ರ ಇಲ್ಲ ಹಿಂಗಂದಾರ ಅವರು. ಅವ್ರದ್ದು ಲಾಂಗ್ ಲಾಸ್ಟಿಂಗ್ ನಾಲೆಜ್ ಅಂತ. ಬ್ಯಾರೆ ಯಾರಿಗೂ ಆ ನಾಲೆಜ ಇಲ್ಲ ಬಿಡ್ರಿ, ನಿಮ್ಮ ಪಕ್ಷಕ್ಕ ನಿಮ್ಮ ಪಕ್ಷದ ನಾಯಕರಿಗೆ ನಿಮಗನ ಐತಿ. ನಿಮ್ಮ ಹುಳಕ್ಕೆ ಹೆಂಗ್ ಮುಚ್ಕೋತೀರಿ ನೋಡಿದ್ರನ್ರಿ, 30 ವರ್ಷ ಹಿಂದಿಂದ ನಾವು ಆಮೇಲೆ ಕುತ್ಕೊಂಡು ಮಾತಾಡೋನು ಅಂತ. ಆಮೇಲೆ ಏನ್ರಿ ಕ್ಯಾಮ್ರಾ ಬಂದ್ ಮಾಡಿ ನೀವು ಕೊಡೋ ಚಾ ಪಾನಿ ಕುಡ್ಕೊಂಡು ಆಮೇಲೆ ಮಾತಾಡೋಣನ್ರಿ, ಮಂದಿಗೆ ಗೊತ್ತಾಗ್ಬಾರ್ದು ಅಂದಂಗ ಆತು. ಸರಿ ಐತ್ರಿ, ನಿಮಗೆ ಎಲ್ಲಿ ಉರ್ದೈತಿ ಅನ್ನೋದು ನಮಗ್ ಗೊತ್ತಾತ್ ನೋಡ್ರಿ. 30 ವರ್ಷ ಹಿಂದಿಂದೆಲ್ಲ ಮಾತಾಡ್ಬೇಡ್ರಿ, ಇಂದಿರಾ ಗಾಂಧಿ ಇದ್ದಿದ್ದು ಮಾತಾಡ್ಬೇಡ್ರಿ, ನಾವ್ ಇದ್ದಿದ್ದು ಮಾತಾಡ್ಬೇಡ್ರಿ ಅಂದ್ರ ಇದು ಯಾಕೋ ಒಂದಿಟ ರಾಂಗ್ ರೂಟ್ನ್ಯಾಗ ಹೊಂಟೈತಿ. ಸಂತೋಷ್ ಲಾಡ್ ಸಾಹೇಬ್ರ ರೋಷಾವೇಶ ನೋಡಿದ್ರಿಲ್ರಿ, ಹೆಂಗೆಂಗ್ ಮಾತಾಡ್ತಿದ್ರು, ಒಂದೊಂದು ಒಂದೊಂದು ಮಾತು ಅವ್ರ ಸಂಸ್ಕಾರ ತೋರ್ಸಾತಿತ್ತು. ಕಾಂಗ್ರೆಸ್ ಪಕ್ಷದ ಎರಡನೇ ಸಿದ್ದರಾಮಯ್ಯ ಆಗಿ ಹೊರಹೊಮ್ಮಕತ್ತಾರ. ಆ ದುರಹಂಕಾರ ಏನು, ಆ ರೋಷ ಏನು, ಪಾಲ್ತು ಸಿಟ್ಟೇನು, ಉತ್ತರ ಕೊಡಕ್ಕಾಗಲ್ದ ಒದ್ದಾಡಿದ್ದೇನು. ನಾ ಏನೋ ಚಲೋ ಮಾತಾಡ್ತಾರ, ಎಜುಕೇಟೆಡ್ ಅದಾರ ಅನ್ಕೊಂಡಿದ್ನಿ. ಒಬ್ಬ ಪತ್ರಕರ್ತರ ಜೋಡಿ ಹೆಂಗ್ ನಡ್ಕೋಬೇಕನ್ನೋ ನೈತಿಕತೆ ಇಲ್ಲ, ಒಂದು ಕಾಮನ್ ಸೆನ್ಸ್ ಇಲ್ಲ ಅಂದ್ರ ನೀವು ಯಾವ ಸೀಮೆ ನಾಯಕರಿ?